ಭದ್ರ ಡ್ಯಾಮ್ ನಾಲ್ಕು ಗೇಟುಗಳಿಂದ ನದಿಗೆ ನೀರು ಬಿಡುಗಡೆ. ಮುಂಗಾರು ಮಳೆ ಹೆಚ್ಚಾಗಿದ್ದ ಕಾರಣ ಭದ್ರಾ ಡ್ಯಾಮ್ ಭರ್ತಿಯಾಗಿದ್ದು ಜಲಾಶಯದ ನಾಲ್ಕು ಗೇಟ್ಗಳಿಂದ ನೀರನ್ನ ಹೊರಬಿಡಲಾಗಿದೆ. ಇಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಭದ್ರಾ ನೀರಾವರಿ ಇಲಾಖೆ ಅಧಿಕಾರಿಗಳು ಗಂಗೆ ಪೂಜೆ ನಡೆಸಿ ಭದ್ರೆಗೆ ಬಾಗಿನ ಅರ್ಪಿಸಿ ನಂತರ ಜಲಾಶಯದ ನಾಲ್ಕು ಗೇಟ್ಗಳ ಮುಖಾಂತರ ನದಿಗೆ ನೀರನ್ನ ಬಿಡಲಾಯಿತು. ಪ್ರತಿ ಗೇಟ್ ತೆಗೆಯುವಾಗಲೂ ಹಾಲಿನ ನೊರೆಯಂತೆ ಕಾಣುತ್ತಿರುವ ದೃಶ್ಯ ನೋಡಿ ಸ್ಥಳೀಯರು, ಪ್ರವಾಸಿಗರು ಕೇಕೆ ಶಿಳ್ಳೆ ಹೊಡೆಯುತ್ತಾ ಸಂತೋಷಪಟ್ಟರು. ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯ ಎಸ್ಇ, ಎಇ, ಎಇಇ, ಜೆಇ ಅಧಿಕಾರಿಗಳು, ಇಲಾಖೆ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಪ್ರವಾಸಿಗರ ಆನಂದ ಉಕ್ಕಿ ಹರಿದಿತ್ತು. ವರದಿಗಾರ Ravi Nayak, S H R D news, Shivamogga.
ನಿಮ್ದು
ಇಲ್ಲ ಉಮೇಶ್ ಸರ್ ಇದು.
ಕಾಲ್ಗುಣ.
ಹಾ.
ಇದ ಅದ ಲಾಸ್ಟ್ ಇದೆ ಇವಾಗ.
ಹಾ, ಈ ಕಡೆ ಲಾಸ್ಟ್, ಈಗ ಲಾಸ್ಟು. ಹಾ, ಅಡ್ಡ ಅಡ್ಡ ಕಾಣ್ತೇವೆ. ಹಾ, ಬಂತು ಬಂತು.
ಅಣ್ಣ, ಒಂಚೂರು ಹಿಂದ್ ಬರೋಣ.